ಶ್ರೀರಾಮ್, ನಿಮಗೆಲ್ಲ automotive vlogs in Kannada ಚಾನಲ್ಗೆ ಸ್ವಾಗತ. ನಾನು ನಿಮಗೆ ಈ ವಿಡಿಯೋದಲ್ಲಿ farmtrac atom ಅನ್ನೋ ಒಂದು ಪುಟ್ಟ ಟ್ರ್ಯಾಕ್ಟರ್ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಟ್ರ್ಯಾಕ್ಟರ್ ಬಗ್ಗೆ ತಿಳ್ಕೊಳಕ್ಕಿಂತ ಮುಂಚೆ ಈ ಕಂಪನಿಯ farmtrac ಕಂಪನಿಯ ಒಂದು ಕಿರು ಪರಿಚಯನ ಕೊಡ್ತೀನಿ. farmtrac ಕಂಪನಿನ ಹುಟ್ಟಾಕಿದ್ದು ಎಸ್ಕಾಟ್ ಮಷಿನರೀಸ್ ಅನ್ನೋ ಒಂದು ಕಂಪನಿ. ಈ farmtrac escort machineries ಕಂಪನಿಗೂ ಜನಗಳಿಗೆ ತುಂಬಾನೇ ತುಂಬ ಕನ್ಫ್ಯೂಷನ್ ಇದೆ. ಬಟ್ ಕನ್ಫ್ಯೂಷನ್ ಬೇಡ, ನಾನು ತುಂಬ ಸುಲಭ ಭಾಷೆಯಲ್ಲಿ ಹೇಳ್ತೀನಿ. ಎಸ್ಕಾಟ್ ಮಷಿನರೀಸ್ ಅನ್ನೋ ಕಂಪನಿ ಫರೀದಾಬಾದ್ ಹರಿಯಾಣದಲ್ಲಿ 1960ರಲ್ಲಿ ಉಟ್ಕೊಳುತ್ತೆ. ಎಸ್ಕಾಟ್ ಮಷಿನರೀಸ್ ಅನ್ನೋ ಈ ಕಂಪನಿ ಏನಿದೆಯಲ್ಲ, ಡೀಸೆಲ್ ಇಂಜಿನ್ಸ್ ಆಗಿರ್ಬೋದು, ಡಿಫ್ರೆಂಟ್ ಟೈಪ್ಸ್ ಆಫ್ ಮಷಿನ್ಸ್ನ ಪ್ರೊಡ್ಯೂಸ್ ಮಾಡ್ತಾ ಇರುತ್ತೆ. ತದನಂತರ 1996ರಲ್ಲಿ farmtrac ಕಂಪನಿನ ಎಸ್ಕಾಟ್ ಮಷಿನರೀಸ್ ಕಂಪನಿನೇ ಶುರು ಮಾಡುತ್ತೆ. ವ್ಯವಸಾಯಕ್ಕೆ ಬೇಕಾದಂಥ ಉಪಕರಣಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೋಸ್ಕರ ಎಸ್ಕಾಟ್ ಕಂಪನಿನೇ farmtrac ಅಗ್ರಿ ಅನ್ನೋ ಒಂದು ಕಂಪನಿನ ಶುರು ಮಾಡುತ್ತೆ. ಅದೇ ಇವತ್ತಿನ farmtrac ಕಂಪನಿ. ಈ farmtrac ಕಂಪನಿ ಬಂದ್ಬಿಟ್ಟು ಅಮೆರಿಕ, ಯುರೋಪ್ ಇನ್ನು ಮುಂತಾದ ಇಂಟರ್ನ್ಯಾಷನಲ್ ಮಾರ್ಕೆಟ್ಗಳಲ್ಲಿ ತನ್ನ ಮಾರಾಟವನ್ನು ಮಾಡ್ತಿದೆ. 22 HP ಇಂದ 88 HP ತನಕನೂ ಈ farmtrac ಕಂಪನಿ ಟ್ರ್ಯಾಕ್ಟರ್ಗಳನ್ನ ಪ್ರೊಡ್ಯೂಸ್ ಮಾಡ್ತಾನೆ ಬಂದಿದೆ. ತದನಂತರ ಮುಂಬರಿದ ದಿನಗಳಲ್ಲಿ 2022ರಲ್ಲಿ ಎಸ್ಕಾಟ್ ಮಷಿನರೀಸ್ ಕಂಪನಿ, ಅಂದರೆ ಈ farmtrac ಕಂಪನಿಯ ಮದರ್ ಕಂಪನಿ ಏನಿತ್ತಲ್ಲ, ಆ ಎಸ್ಕಾಟ್ ಮಷಿನರೀಸ್ ಕಂಪನಿ ಕುಬೋಟೋ ಜೊತೆ ಟೈಅಪ್ ಆಗುತ್ತೆ. ಅವಾಗ ತನ್ನ ಹೆಸರು ಬದಲಾಗುತ್ತೆ. ಅದೇ Escorts Machineries Kubota Corporation Limited. ಆದರೆ farmtrac ಕಂಪನಿ ತನ್ನ ಕಾರ್ಯವೈಖರಿನ ಸೇಮ್ ಆ ಎಸ್ಕಾಟ್ ಕುಬೋಟಾ ಕಾರ್ಪೊರೇಷನ್ ಲಿಮಿಟೆಡ್ ಕೆಳಗಡೆನೆ ಇಲ್ಲಿವರೆಗೂ ಕಾರ್ಯನಿರ್ವಹಿಸುತ್ತಾನೆ ಇದೆ. ತದನಂತರ ಈ company Atom, Classic, Champion, World Max, Power Max ಅನ್ನೋ ಸೀರೀಸಲ್ಲಿ ಟ್ರ್ಯಾಕ್ಟರ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರುತ್ತೆ. ಆಟಮ್ ಸೀರೀಸಲ್ಲಿ 22 HP ಇಂದ 30, 34 HP ತನಕ ಟ್ರ್ಯಾಕ್ಟರ್ ಇರುತ್ತೆ. ಚಾಂಪಿಯನ್ನಲ್ಲಿ 35 HP ಇಂದ 40 HP ತನಕನೂ ಇರುತ್ತೆ. ವರ್ಲ್ಡ್ ಮ್ಯಾಕ್ಸ್ ಮತ್ತು ಪ್ರೋ ಮ್ಯಾಕ್ಸ್ ಟ್ರ್ಯಾಕ್ಟರ್ಗಳಲ್ಲಿ ತುಂಬ ಆಧುನಿಕವಾದ ಫ್ಯೂಚರ್ಗಳನ್ನ ಇಂಪ್ಲಿಮೆಂಟ್ ಮಾಡಿಬಿಟ್ಟು ಈ ಕಂಪನಿ ಟ್ರ್ಯಾಕ್ಟರ್ಗಳನ್ನ ಪ್ರೊಡ್ಯೂಸ್ ಮಾಡ್ತಾ ಇದೆ. ನಿಮ್ಮ ಮುಂದೆ ಇರೋದು ಈ ಟ್ರ್ಯಾಕ್ಟರ್ ಹೆಸರು ಆಟಮ್ 30 ಅಂತ ಒಂದು 30 HP ಶ್ರೇಣಿಯ ಸಣ್ಣ ಟ್ರ್ಯಾಕ್ಟರ್ ಆಗಿದೆ. ಇದು ವೈಡ್ ವಿಡ್ತ್ ಅಲ್ಲ, ನ್ಯಾರೋ ವಿಡ್ತು. ವೈಡ್ ವಿಡ್ತ್ ಅಂದ್ರೆ ಅಗಲ ಇಲ್ಲ, ತುಂಬ ಚಿಕ್ಕ ಟ್ರ್ಯಾಕ್ಟ್ರು, ಖಾಲಿ 4.5 ಅಡಿ ಒಳಗಡೆ ಓಡಾಡುವಂತ ಟ್ರ್ಯಾಕ್ಟರ್ ಇದಾಗಿದೆ. ಈ ಟ್ರ್ಯಾಕ್ಟರ್ನ ಬಾನೆಟ್ನ ನೋಡೋದಾದ್ರೆ ನಿಮಗೆ ಏರೋಡೈನಮಿಕ್ ಆಗಿ ಡಿಸೈನ್ ಮಾಡಿದ್ದಾರೆ. ಯಾವುದೇ ತರಹದ ಹಳೆ ಓಲ್ಡ್ ರೆಟ್ರೋ ಡಿಸೈನ್ ಇದರಲ್ಲಿ ಇಲ್ಲ. ಹೆಡ್ಲೈಟ್ಸ್ನ ನೋಡಿದ್ರೆ ಪ್ರೊಜೆಕ್ಟರ್ ಹೆಡ್ಲೈಟ್ಸ್ ತರ ಕಾಣುತ್ತೆ, ಆದ್ರೆ ಇವು ಹ್ಯಾಲೋಜನ್ ಹೆಡ್ಲೈಟ್ಸು. ಪ್ರೊಜೆಕ್ಟರ್ ಹೆಡ್ಲ್ಯಾಂಪ್ಸ್ ಈ ಟ್ರ್ಯಾಕ್ಟರ್ ಅಲ್ಲಿ ಇಲ್ಲ. ಈ ಸೈಡ್ ಬಂದ್ರೆ ಈ ಆಟಮ್ 30 ಅನ್ನೋ ಒಂದು ಬ್ಯಾಡ್ಜಿಂಗ್ ಸಿಗುತ್ತೆ, ಮತ್ತೆ 4x4 ಅನ್ನೋ ಬ್ಯಾಡ್ಜಿಂಗ್ ಸಿಗುತ್ತೆ. ಆ ಕಡೆನೂ ಅಷ್ಟೇ ಆಟಮ್ 30 ಮತ್ತೆ 4x4 ಅನ್ನೋ ಬ್ಯಾಡ್ಜಿಂಗ್ ಸಿಗುತ್ತೆ. ಬನ್ನಿ, ಈ ಟ್ರ್ಯಾಕ್ಟರ್ನ ಇನ್ ಡೆಪ್ತ್ ಮತ್ತೆ ಟೆಕ್ನಿಕಲ್ ಆಗಿ ಈ ಟ್ರ್ಯಾಕ್ಟರ್ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಟ್ರ್ಯಾಕ್ಟರ್ದು ಬಾನೆಟ್ ಸಿಂಗಲ್ ಪೀಸ್ ಬಾನೆಟ್. ಇಲ್ಲಿಂದ ಇಲ್ಲಿವರೆಗೂ ಇದಿಷ್ಟು ಒಂದು ಸಿಂಗಲ್ ಪೀಸ್ ಬಾನೆಟ್. ಬೇರೆ ಟ್ರ್ಯಾಕ್ಟರ್ಗಳಲ್ಲಿ ಇದು ಮಾತ್ರ ಓಪನ್ ಆಗುತ್ತೆ, ಬಟ್ ಈ ಟ್ರ್ಯಾಕ್ಟರ್ ಅಲ್ಲಿ ಸಿಂಗಲ್ ಪೀಸ್ ಬಾನೆಟ್ ಕೊಟ್ಟಿದ್ದಾರೆ. ಇದನ್ನ ಈ ಲಾಕ್ ಎಳೆದ್ರೆ ಓಪನ್ ಆಗುತ್ತೆ ಇದು.
ಈ ಬಾನೆಟ್ ಅಲ್ಲಿ ಹೈಡ್ರಾಲಿಕ್ ಸ್ಟಡ್ ಕೊಟ್ಟಿರೋದ್ರಿಂದ ನೀವು ಬಾನೆಟ್ನ ಎತ್ತಿ ನಿಲ್ಸಿದ್ರು, ಹಿಂಗೆ ಎತ್ತಿ ನಿಲ್ಸಿದ್ರು ಹಂಗೆ ನಿಲ್ಲುತ್ತೆ. ನೀವೇನಾದ್ರು ಕೆಲಸ ಮಾಡ್ಕೊಬೋದು. ಈ ಟ್ರ್ಯಾಕ್ಟರ್ ಅಲ್ಲಿ ನಿಮಗೆ ಡ್ರೈ ಟೈಪ್ ಏರ್ ಕ್ಲೀನರ್ ಸಿಗುತ್ತೆ. ಕ್ಲೀನ್ ಮಾಡ್ಕೊಳೋದು ತುಂಬಾ ಈಸಿ. ಆಮೇಲೆ ಇಂಜಿನಿಗೂ ಏರ್ ಫ್ಲೋ ತುಂಬಾ ಚೆನ್ನಾಗಿದೆ. ಈ ಆಟಮ್ 30 ಟ್ರ್ಯಾಕ್ಟರ್ ಅಲ್ಲಿ ಮಿತ್ಸುಬಿಶಿಯ 3 ಸಿಲಿಂಡರ್ 1388 ಸಿಸಿಯ ಲಿಕ್ವಿಡ್ ಕೂಲ್ಡ್ ಇಂಜಿನ್ ಈ ಆಟಮ್ 30 ಸಿಗುತ್ತೆ. ಈ ಇಂಜಿನ್ ಬಂದ್ಬಿಟ್ಟು ಮಿತ್ಸುಬಿಶಿ ಸೋರ್ಡ್, ಇದು ಫಾರ್ಮ್ ಟ್ರ್ಯಾಕ್ ಕಂಪ್ನಿಯವ್ರದಲ್ಲ, ಮಿತ್ಸುಬಿಶಿ ಸೋರ್ಡ್ ಇಂಜಿನ್. ಈ ಟ್ರ್ಯಾಕ್ಟರ್ ಅಲ್ಲಿ ಸಣ್ಣ ಸಣ್ಣ ಫ್ಯೂಚರ್ಸ್ ಹೆಂಗಿದಾವೆ ಅಂದ್ರೆ, ಈ ಬಾನೆಟಿನ ಹೈಡ್ರಾಲಿಕ್ ಸ್ಟಡ್ಸ್ ಆಗಿರ್ಬೋದು, ನಾನು ಆವಾಗಲೇ ಹೇಳ್ದಂಗೆ ಹೀಟ್ ಶೀಲ್ಡ್ ಅನ್ನ ಹಾಕಿದ್ದಾರೆ ಈ ಬಾನೆಟ್ ಅಲ್ಲಿ. ಇದೇನು ಅಲ್ಯೂಮಿನಿಯಂ ಫಾಯಿಲ್ ತರ ಇದೆಯಲ್ಲ ಹೀಟ್ ಶೀಲ್ಡ್, ಈ ಹೀಟ್ ಶೀಲ್ಡ್ ಏನ್ ಮಾಡುತ್ತೆ ಅಂದ್ರೆ ಕೆಟಲಿಕ್ ಕನ್ವರ್ಟರ್ ಇಂದ ಬರುವ ಹೀಟ್ ಅನ್ನ ಈ ಫ್ಯೂಯಲ್ ಟ್ಯಾಂಕಿಗೆ ಆಗಿರ್ಬೋದು ಅಥವಾ ಬಾನೆಟಿಗೆ ಆಗಿರ್ಬೋದು ಪಾಸ್ ಮಾಡಲ್ಲ. ಯಾಕೆಂದ್ರೆ ಈ ಬಾನೆಟ್ ಬಂದ್ಬಿಟ್ಟು ಫೈಬರ್ ಬಾನೆಟ್ಸು. ಈ ಹೀಟ್ ಶೀಲ್ಡ್ ಇರೋದು ಅದೊಂದು ಒಳ್ಳೆ ಫ್ಯೂಚರ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಫ್ರಂಟಿಗೆ ಬನ್ನಿ. ಫ್ರಂಟ್ ಅಲ್ಲಿ ರೇಡಿಯೇಟರ್ ಗಾರ್ಡ್ ಅಂತ ಇದೊಂದು ಸಣ್ಣದ ಗಾರ್ಡ್ ಕೊಡ್ತಾರೆ. ನೀವು ಕ್ಲೀನ್ ಮಾಡ್ಕೊಬೋದು. ಇದನ್ನ ಕೆಲಸ ಮಾಡಿದ್ಮೇಲೆ ಓಪನ್ ಮಾಡಿ ಕ್ಲೀನ್ ಮಾಡಿ ಮತ್ತೆ ತಿರ್ಗಾ ಹಂಗೆ ಇನ್ಸರ್ಟ್ ಮಾಡ್ಬೋದು. ಇದು ರೇಡಿಯೇಟರ್ ಗಾರ್ಡ್. ಬ್ಯಾಟ್ರಿನ ಫ್ರಂಟ್ ಅಲ್ಲಿ ಪ್ಲೇಸ್ಮೆಂಟ್ ಮಾಡಿದ್ದಾರೆ. 65 AHನ ಬ್ಯಾಟ್ರಿ ಇದಾಗಿದೆ. ಒಳ್ಳೆ ಬಾಳಿಕೆ ಕೂಡ ಬರುತ್ತೆ. ಫ್ರಂಟ್ ಅಲ್ಲಿ ಪ್ಲೇಸ್ ಮಾಡಿರೋದ್ರಿಂದ ಟ್ರ್ಯಾಕ್ಟ್ರಿಯ ಓವರ್ ಆಲ್ ವೆಯ್ಟ್ ನೀಟಾಗಿ ವೆಯ್ಟ್ ಡಿಸ್ಟ್ರಿಬ್ಯೂಷನ್ ಆಗಿರುತ್ತೆ. ಸೆಂಟರ್ ಆಫ್ ಗ್ರಾವಿಟಿ ಚೇಂಜ್ ಆಗಲ್ಲ. ವೆಯ್ಟ್ ಡಿಸ್ಟ್ರಿಬ್ಯೂಷನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಈ ಟ್ರ್ಯಾಕ್ಟ್ರಲ್ಲಿ. ಬನ್ನಿ, ಈ ಟ್ರ್ಯಾಕ್ಟರ್ನ ಬ್ರೇಕ್ಸ್ ಆಗಿರ್ಬೋದು, ಹೈಡ್ರಾಲಿಕ್ಸ್ ಆಗಿರ್ಬೋದು, ಗೇರ್ಗಳು ಎಷ್ಟಿದಾವೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಈ ಟ್ರ್ಯಾಕ್ಟ್ರಲ್ಲಿ ಗೇರ್ಸ್ ಬಂದ್ಬಿಟ್ಟು 9 ಫಾರ್ವರ್ಡ್ 3 ರಿವರ್ಸ್, ಅಂದ್ರೆ 9 ಸ್ಪೀಡ್ ಮುಂದಕ್ಕೆ ಹೋಗ್ಲಿಕ್ಕೆ 3 ಸ್ಪೀಡ್ ಹಿಂದಕ್ಕೆ ಬರ್ಲಿಕ್ಕೆ ಇದೆ. ನಿಮಗೆ ಎಡಗಡೆಯಲ್ಲಿ ಹೈ, ಲೋ, ಮೀಡಿಯಂ ಮತ್ತೆ ನ್ಯೂಟ್ರಲ್ ಗೇರ್ ಬರುತ್ತೆ. ಇಲ್ಲಿ 1, 2, 3, 4 ಮತ್ತೆ ರಿವರ್ಸ್ ಗೇರ್ ಇಲ್ಲೇ ಬರುತ್ತೆ. ಅಲ್ಲಿಗೆ 9 ಫಾರ್ವರ್ಡ್ ಆಗುತ್ತೆ, 3 ರಿವರ್ಸ್ ಬರುತ್ತೆ. ಇದು 2 ವೀಲ್ ಮತ್ತೆ 4 ವೀಲ್ ಹಾಕೊಳ್ಳೋ ಲಿವರು. ಬ್ರೇಕ್ಸ್ ಬಂದ್ಬಿಟ್ಟು oil immersed brakes, oil disc brakes ಅಲ್ಲ, ಆಯಿಲ್ ಇಮ್ಮರ್ಸ್ಡ್ ಬ್ರೇಕ್ಸ್ ಮಾತ್ರ. ಈ ಟ್ರ್ಯಾಕ್ಟರ್ಲಿ ಹೈಡ್ರಾಲಿಕ್ ಕೆಪಾಸಿಟಿ ಬಗ್ಗೆ ತಿಳ್ಕೊಳೋದಾದ್ರೆ 1000 kgಯನ್ನು ಎತ್ತುವ ಕ್ಷಮತೆ ಈ ಟ್ರ್ಯಾಕ್ಟರ್ಗೆ ಇದೆ. ಹಿಂದ್ಗಡೆ 3 ಪಾಯಿಂಟ್ ಲಿಂಕೇಜ್ ಕೂಡ ಅಷ್ಟೇ ಒಳ್ಳೆ ಗಟ್ಟಿನೇ ಇದೆ ಕೆಲವೊಂದು ಟ್ರ್ಯಾಕ್ಟರ್ಗೆ ಹೋಲಿಸಿದ್ರೆ. ಉದಾಹರಣೆ ಜಾನ್ ಡಿಯರ್ 28ಗೂ ಹೋಲಿಸಿದ್ರೆ, 3028 ಟ್ರ್ಯಾಕ್ಟರ್ಗೆ ಹೋಲಿಸಿದ್ರೆ ಈ ಟ್ರ್ಯಾಕ್ಟ್ರಲ್ಲಿರೋ ಹೈಡ್ರಾಲಿಕ್ ಸಿಸ್ಟಮ್ ತುಂಬಾನೇ ಚೆನ್ನಾಗಿದೆ. ಸೆನ್ಸಿಂಗ್ ಕೂಡ ತುಂಬ ಚೆನ್ನಾಗಿದೆ. ಒಂದು ಹಿಂದ್ಗಡೆ ಒಂದು ಪಡಲ್ ಲ್ಯಾಂಪ್ ಕೊಟ್ಟಿದ್ದಾರೆ, ಒಂದು ಚಿಕ್ಕದಾದಂಥ ಟೂಲ್ ಬಾಕ್ಸು ನೀವೇನಾದ್ರು ಸ್ಟೋರ್ ಮಾಡ್ಕೊಬೋದು. ಡ್ರೈವರ್ ಸೀಟ್ ಪಕ್ಕನೇ ಕೊಟ್ಟಿದ್ದಾರೆ. ಡ್ರೈವರ್ ಸೀಟು ಅಷ್ಟೇ ತುಂಬ ಆರಾಮದಾಯಕವಾಗಿದೆ. ಆಮೇಲೆ ನೀವು ವೆಯ್ಟ್ ಕೂಡ ಅಡ್ಜಸ್ಟ್ ಮಾಡ್ಕೊಬೋದು. ಡ್ರೈವರ್ನ ವೆಯ್ಟಿಗೆ ತಕ್ಕಂತೆ ಈ ಸೀಟ್ನ ಅಡ್ಜಸ್ಟ್ ಮಾಡ್ಕೊಬೋದು. ಈ ಟ್ರ್ಯಾಕ್ಟರ್ದ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ನ ತೋರಿಸ್ತೀನಿ. ಈ ಟ್ರ್ಯಾಕ್ಟ್ರಿಯಲ್ಲಿರುವ ಇನ್ಸ್ಟ್ರೂಮೆಂಟ್ ಕ್ಲಸ್ಟರು ಅರ್ಧ ಅನಲಾಗ್ ಇದೆ, ಅರ್ಧ ಡಿಜಿಟಲ್ ಇದೆ. ಒಂದ್ಸಲ ಸ್ಟಾರ್ಟ್ ಮಾಡಿ ತೋರಿಸುವ.
ಈ ಟ್ರ್ಯಾಕ್ಟರ್ ಬರ್ತಿರೋ ಸೌಂಡು ಅಷ್ಟೇ, ವೈಬ್ರೇಷನ್ ಅಷ್ಟೇ. ನಿಮಗೆ ವೈಬ್ರೇಷನ್ ಮತ್ತೆ ಸೌಂಡು ಎರಡು ತೀರಾ ಕಮ್ಮಿ ಇರೋದ್ರಿಂದ ಟ್ರ್ಯಾಕ್ಟ್ರಿ ಓಡಿಸ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ಸುಸ್ತಾಗಲ್ಲ. ಈ ಟ್ರ್ಯಾಕ್ಟ್ರಲ್ಲಿ ಬಂದ್ಬಿಟ್ಟು ಹಾರನ್ ಸ್ವಿಚ್ಚು, ಹೆಡ್ಲೈಟು ಮತ್ತು ಸೈಡ್ ಇಂಡಿಕೇಟರ್ಸ್ ಎಲ್ಲ ಒಂದರಲ್ಲೇ ಇಂಟಿಗ್ರೇಟೆಡ್ ಸ್ವಿಚ್ ಅಂತ ಕರೀತಾರೆ. ಹಾರನ್ ಆಗಿರ್ಬೋದು, ಇದು ಸೈಡ್ ಇಂಡಿಕೇಟರ್ ಸ್ವಿಚ್ ಆಗಿರ್ಬೋದು, ನೆಕ್ಸ್ಟು ಹೆಡ್ಲೈಟ್ ಸ್ವಿಚ್ಚು ಎಲ್ಲದನ್ನು ಒಂದದ್ರಲ್ಲೇ. ಲೈಕ್ ಮಹೀಂದ್ರಾ ಟ್ರ್ಯಾಕ್ಟ್ರಲ್ಲ ನೋಡಿರ್ತೀರಲ್ಲ, ಸೈಡಲ್ಲಿ ನಾಬ್ಸ್ ಇರುತ್ತೆ, ಆ ಥರ ಇಲ್ಲ. ಇದು ತುಂಬ ಕಾಂಪ್ಯಾಕ್ಟ್ ಟ್ರ್ಯಾಕ್ಟರ್ ಆಗಿರೋದ್ರಿಂದ ಎಲ್ಲ ಒಂದೇ ಸ್ವಿಚ್ಚಲ್ಲಿ ಇಂಟಿಗ್ರೇಟೆಡ್ ಆಗಿ ಕೊಟ್ಟಿದ್ದಾರೆ. ಈ ಕಡೆ ಬಂದ್ಬಿಟ್ಟು ಹ್ಯಾಂಡ್ ಎಕ್ಸಲರೇಟರು. ನಾನು ಆವಾಗಲೇ ಹೇಳ್ದಂಗೆ, ಬ್ರೇಕ್ಸ್ ಬಗ್ಗೆ ಹೇಳ್ದಂಗೆ, ಈ ಬ್ರೇಕ್ಸ್ ಬಂದ್ಬಿಟ್ಟು ಆಯಿಲ್ ಇಮ್ಮರ್ಸ್ಡ್ ಬ್ರೇಕ್ಸ್. ಇವು ಆಯಿಲ್ ಇಮ್ಮರ್ಸ್ಡ್ ಡಿಸ್ಕ್ ಬ್ರೇಕ್ಸ್ ಅಲ್ಲ, ಬರೀ ಆಯಿಲ್ ಇಮ್ಮರ್ಸ್ಡ್ ಬ್ರೇಕ್ಸ್. ಟ್ರ್ಯಾಕ್ಟ್ರಲ್ಲಿ ಪಂಪ್, ಫ್ಯೂಯಲ್ ಪಂಪು ಇನ್ಲೈನ್ ಆಗಿರೋದ್ರಿಂದ ಕೀಯಲ್ಲೇ ಸ್ಟಾರ್ಟ್ ಮಾಡ್ಬೋದು, ಕೀಯಲ್ಲೇ ಆಫ್ ಮಾಡ್ಬೋದು. ಯಾವುದೇ ಥರನಾದ ಚೋಕ್ನ ಎಳೆದು ಆಫ್ ಮಾಡೋವಷ್ಟು ಪ್ರಮೇಯ ಇರಲ್ಲ. ಇಲ್ಲಿ ಒಂದು ಚಾರ್ಜಿಂಗ್ ಸಾಕೆಟ್ ಇದೆ, ಇಲ್ಲಿ 4 ಇಂಡಿಕೇಟರ್ ಸ್ವಿಚ್ಚು, ಇದು ಫೋನ್ ಹೋಲ್ಡರು. ಈ ಟ್ರ್ಯಾಕ್ಟರ್ ಇನ್ನೊಂದು ಖುಷಿ ಪಡೋ ವಿಚಾರ ಏನು ಅಂದರೆ, ಡಿಫ್ಲಾಕ್ ಈಗಲೂ ಕೂಡ ಇವರು ಕೊಡ್ತಾ ಇದ್ದಾರೆ. ಅಂದರೆ ಇಲ್ಲಿ ನೋಡಿ, ಇದು ಡಿಫ್ಲಾಕ್, ಇದೇನಿದೆಯಲ್ಲ ಇದು ಡಿಫ್ಲಾಕ್. ಯಾವಾಗಲಾದ್ರು ಕೆಸರಲ್ಲಿ ಸಿಗಾಕೊಂಡಾಗ ಇದನ್ನು ಪ್ರೆಸ್ ಮಾಡಿ ನಾವು ಗಾಡಿ ಓಡಿಸಿದ್ರೆ 4 ಚಕ್ರಕ್ಕೆ ಒಂದೇ ಸಮನಾದ ಪವರ್ ಸಿಗುತ್ತೆ. ಯಾವುದು ಚಕ್ರ ರೋಲ್ ಆಗ್ತಿರಲಿ, ರೋಲ್ ಆಗ್ದಂಗೆ ಇರಲಿ. ಇದು ಬಂದ್ಬಿಟ್ಟು ಡಿಫ್ಲಾಕು. ಈ ಕಡೆ ಪಿ ಅಂತೇನಿದೆ ಅದು ಪಾರ್ಕಿಂಗ್ ಬ್ರೇಕ್ನ ಇಲ್ಲಿ ಕೊಟ್ಟಿದ್ದಾರೆ. ಟ್ರ್ಯಾಕ್ಟ್ರಿಯ ರೈಟ್ ಸೈಡಲ್ಲಿ PCDC ಎರಡು ಲಿವರ್ಸ್ ಇದೆ. ಆಪ್ರೇಟ್ ಮಾಡಲಿಕ್ಕೆ ತುಂಬ ಈಸಿಯಾಗಿ, ತುಂಬ ಸ್ಮೂತಾಗಿ ಲಿವರ್ನ ಆಪ್ರೇಟ್ ಮಾಡ್ಬೋದು. ಸೆನ್ಸ್ ಕೂಡ ಅಷ್ಟೇ, ಹೈಡ್ರಾಲಿಕ್ ಸೆನ್ಸ್ ಕೂಡ ಅಷ್ಟೇ, ತುಂಬ ಸ್ಮೂತಾಗಿ ಹೈಡ್ರಾಲಿಕ್ ಸೆನ್ಸೇಷನ್ ಇದೆ. ಇದು ಹಿಂದ್ಗಡೆ ಇರುವ ಪಡಲ್ ಲ್ಯಾಂಪು. ನಮ್ಮ ಟ್ರ್ಯಾಕ್ಟ್ರಿಯ ಲೆಫ್ಟ್ ಸೈಡ್ ಬಂದರೆ ಒಂದು 540 ಮತ್ತು 540E ಅಂತ ಒಂದು PTO ಲಿವರ್ನ ಕೊಟ್ಟಿದ್ದಾರೆ. ಇದ್ರದ್ದು ಪವರ್ ಟೇಕ್ ಆಫ್ ಬಂದ್ಬಿಟ್ಟು 21 HP PTO power take off ಇದೆ. ಮತ್ತು ಇದು ಡ್ಯುಯಲ್ PTO, ಒಂದು 540 ಸ್ಪೀಡಲ್ಲಿ, ಇನ್ನೊಂದು 540E ಸ್ಪೀಡಲ್ಲಿ. ಅಂದರೆ 540E ಸ್ಪೀಡಲ್ಲಿ ನಿಮಗೆ PTO ಬೇಕು ಅಂದರೆ ನಿಮ್ಮ RPMನ 20ಗೆ ಇಟ್ಕೊಬೇಕು. 540 ಸ್ಟ್ಯಾಂಡರ್ಡ್ ಸ್ಪೀಡಲ್ಲಿ ಬೇಕು ಅಂದರೆ 25ಗೆ ಇಟ್ಕೊಬೇಕು. ಆದರೆ farmtrac Atom 30 HP ಈ ಟ್ರ್ಯಾಕ್ಟರ್ ಏನಿದೆಯಲ್ಲ, ತನ್ನ 80 ನ್ಯೂಟನ್ ಮೀಟರ್ ಟಾರ್ಕ್ ಶಕ್ತಿನ 22, 23, ಅಂದರೆ 22,000ದಿಂದ 23,000 RPM ಅಲ್ಲೇ ಅಧಿಕ ಶಕ್ತಿನ ಪ್ರೊಡ್ಯೂಸ್ ಮಾಡುತ್ತೆ. ಹಂಗಾಗಿ ನಿಮಗೆ ಒಳ್ಳೆ ಮೈಲೇಜ್ ಕೂಡ ಬರುತ್ತೆ. ನೀವು ಯಾವಾಗಲೂ 30 RPM ತನಕನೂ ಓಡಿಸ್ಬೇಕು ಅಂತ ಏನಿಲ್ಲ, ಅರೌಂಡ್ 22,000 to 23,000 RPM ಅಲ್ಲೇ ನಿಮಗೆ ಒಳ್ಳೆ PTO ಶಕ್ತಿ ಇದರಲ್ಲಿ ಸಿಗುತ್ತೆ. ಇನ್ನು ಉಳುಮೆ ಮಾಡಬೇಕಾದ್ರೇ 15ರಿಂದ 16 RPM ಅಲ್ಲಿ ನಿಮಗೆ ಒಳ್ಳೆ ಶಕ್ತಿ ಸಿಗುತ್ತೆ. ಅದರಲ್ಲಿ ಶಕ್ತಿ ಸಿಗೋದ್ರಿಂದ ತುಂಬ ಲೋ ರೇಟೆಡ್ RPM ಆಗಿರೋದ್ರಿಂದ ಮೈಲೇಜ್ ಕೂಡ ಚೆನ್ನಾಗಿದೆ ಇದರಲ್ಲಿ. ಈ ಟ್ರ್ಯಾಕ್ಟ್ರಲ್ಲಿ ಸೈಲೆನ್ಸರ್ನ ಬಲಭಾಗದ ಕೆಳಗಡೆ ಪ್ಲೇಸ್ ಮಾಡಿರೋದ್ರಿಂದ ನಾವು ಬ್ಯಾಸೆ ಹೊಡಿಬೇಕಾದ್ರೆ ಯಾವುದೇ ಗಿಡಕ್ಕೆ ಟಚ್ ಆಗೋದಾಗ್ಲಿ ತಾಗೋದಾಗ್ಲಿ ಆಗಲ್ಲ. ಈ ಟ್ರ್ಯಾಕ್ಟರ್ ನಾನು ಅವಾಗಲೇ ಹೇಳ್ದಂಗೆ ತುಂಬಾ ಆರಾಮದಾಯಕವಾದ ಸ್ಟೇರಿಂಗ್ನ ಕೊಟ್ಟಿದ್ದಾರೆ. ಯಾಕೆ ಅಂದ್ರೆ ಈ ಟ್ರ್ಯಾಕ್ಟರ್ ಡ್ಯುಯಲ್ ಆಕ್ಟಿಂಗ್ ಪವರ್ ಸ್ಟೇರಿಂಗ್ ಅಂತ ಕರೀತಾರೆ. ಒಂದು ಸೈಡ್ ಈ ಪಂಪ್ ಹೊರಗಡೆ ಬಂದ್ರೆ ಅದೇ ತರ ಇನ್ನೊಂದು ಸೈಡ್ ಈ ಪಂಪ್ ಹೊರಗಡೆ ಬರುತ್ತೆ. ಅಂದರೆ ಸಿಂಗಲ್ ಆಕ್ಟಿಂಗ್ ಪಂಪ್ ಇಲ್ಲ, ಡ್ಯುಯಲ್ ಆಕ್ಟಿಂಗ್ ಪಂಪ್ ಇರೋದ್ರಿಂದ ಸ್ಟೇರಿಂಗ್ ನ ಉಪಯೋಗಿಸೋದು ತುಂಬಾ ಸುಲಭವಾಗಿದೆ. ಈ ಟ್ರ್ಯಾಕ್ಟರಿಯ ಅಗಲ ನೋಡೋದಾದ್ರೆ, ಅಂದ್ರೆ ಈ ಟೈರಿನ ಈ ಎಡ್ಜಿಂದ ಹಿಡಿದು ಆ ಎಡ್ಜ್ವರೆಗೂ ಇರುವ ಓವರ್ ಆಲ್ ಅಗಲ ನೋಡೋದಾದ್ರೆ 1090 mm, ಹತ್ತತ್ರ 3.25 ಅಡಿ ಅಷ್ಟು ಅಗಲ ಇದೆ. ಈ ಟ್ರ್ಯಾಕ್ಟರ್ ಉದ್ದ ಗಮನಿಸಿದ್ರೆ, ಅಂದ್ರೆ ಮುಂದ್ಗಡೆ ಬಾನೆಟ್ ಏನಿದೆಯಲ್ಲ, ಈ ಬಾನೆಟ್ ಇಂದ 3 ಪಾಯಿಂಟ್ ಲಿಂಕೇಜಿನ ಪಟ್ಟಿ ಏನಿದೆಯಲ್ಲ, ಇದ್ರ ಟೋಟಲ್ ಉದ್ದ ನೋಡ್ಬೇಕು ಅಂದ್ರೆ 2710 mm ಬರುತ್ತೆ. ಹತ್ತತ್ರ 8.9 ಅಡಿ ಉದ್ದ ಇದೆ. ಆಮೇಲೆ ಈ ಟ್ರ್ಯಾಕ್ಟರ್ ಅಲ್ಲಿ ಇನ್ನೊಂದು ವಿಶೇಷ ಏನು ಅಂದ್ರೆ ವೀಲ್ ಬೇಸ್ ಕೂಡ ಅಷ್ಟೇ. ವೀಲ್ ಬೇಸ್ ತುಂಬಾ ಉದ್ದ ಇರೋದ್ರಿಂದ ಗಾಡಿ ಟಿಪ್ ಓವರಿಂಗ್ ಆಂಗಲ್ ತುಂಬಾ ಚೆನ್ನಾಗಿದೆ. ವೀಲ್ ಬೇಸ್ ಅಂದ್ರೆ ಸುಮಾರು ಜನ ಕನ್ಫ್ಯೂಸ್ ಮಾಡ್ಕೊಂತಾರೆ. ವೀಲ್ ಬೇಸ್ ಅಂದ್ರೆ ನೋಡ್ರಿ, ಈ ಸೆಂಟರ್ ಆಫ್ the wheel, ಹಿಂದ್ಗಡೆಯ ಮಧ್ಯದ ವೀಲ್ ಸೆಂಟರ್ ಏನಿದೆ, ಇಲ್ಲಿಂದ ಹಿಡಿದು ಮುಂದ್ಗಡೆಯ ಸೆಂಟರ್ ವೀಲ್ ನ ಅಗಲನ ವೀಲ್ ಬೇಸ್ ಅಂತ ಕರೀತಾರೆ. ಇದರಲ್ಲಿ ವೀಲ್ ಬೇಸ್ ಬಂದ್ಬಿಟ್ಟು 1550 mm ಇದೆ. ಅಂದರೆ 5.8 ಅಡಿ ವೀಲ್ ಬೇಸ್ ಇದೆ. ಮುಂದ್ಗಡೆ ಟೈರು ಅಳತೆ ಬಂದು 6./12, ಒಳ್ಳೆ ಅಗಲ ಟೈರ್ ಸಿಗುತ್ತೆ. ಹಿಂದ್ಗಡೆ ಟೈರಿನ ಅಳತೆ ಬಂದ್ಬಿಟ್ಟು 8.3/20 ಟೈರ್ಗಳು ಇದಾಗಿದೆ. ಒಳ್ಳೆ ಗ್ರಿಪ್ನ ಪ್ರೊವೈಡ್ ಮಾಡುತ್ತೆ. ಇದಿಷ್ಟು farmtrac Atom 30 technical information ಆಗಿತ್ತು. ನನಗೆ ಸಾಧ್ಯವಾದಷ್ಟು ಪ್ರತಿಯೊಂದು ಇನ್ಫಾರ್ಮೇಶನ್ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಈ ಟ್ರ್ಯಾಕ್ಟ್ರಲ್ಲಿ ಗ್ಯಾರಂಟಿ ವಾರಂಟಿ ಎಷ್ಟು? ಈ ಟ್ರ್ಯಾಕ್ಟ್ರಲ್ಲಿ 5 ವರ್ಷ ಇಂಜಿನ್ ಹಾಗೂ ಗೇರ್ ಬಾಕ್ಸ್ ವ್ಯಾರಂಟಿನ ಕಂಪ್ನಿ ಪ್ರೊವೈಡ್ ಮಾಡ್ತಿದ್ದಾರೆ. ಆಮೇಲೆ ಈ ಟ್ರ್ಯಾಕ್ಟರ್ನ ಯಾರ್ಯಾರು ಉಪಯೋಗಿಸ್ಬೋದು? ಒಬ್ಬ ಸಣ್ಣ ರೈತರಿಂದ ಹಿಡಿದು ಮಧ್ಯಮ ವರ್ಗ ರೈತರು, ದೊಡ್ಡ ರೈತರ ತನಕನೂ ಈ ಟ್ರ್ಯಾಕ್ಟರ್ನ ಯೂಸ್ ಮಾಡ್ಬೋದು. ಯಾಕಂದ್ರೆ ಈ ಟ್ರ್ಯಾಕ್ಟರ್ ಪ್ರತಿಯೊಂದು ಕೆಲಸನೂ ಮಾಡುತ್ತೆ. ಮೂರನೇಗ್ಲಿಂದ ಹಿಡಿದು ಕಲ್ಟಿವೇಟರ್, ಡಿಸ್ಕ್ಯಾರೋ, ಕುಂಟೆ, ರೋಟ್ರಿ, ಮಲ್ಚರ್ ಪ್ರತಿಯೊಂದು ಉಪಯೋಗಿಸ್ಬೋದು. ಈ ಟ್ರ್ಯಾಕ್ಟರ್ ಅವರೇಜ್ ಬಂದ್ಬಿಟ್ಟು 1.5 ಲೀಟ್ರಿಂದ 1.75 ಲೀಟ್ರು ಪ್ರತಿ ತಾಸಿಗೆ ಕುಡಿಯುತ್ತೆ. ಒಂದು ಗಂಟೆಗೆ 1.5 ಲೀಟ್ರಿಂದ 1.75 ಲೀಟ್ರು ಡೀಸೆಲ್ ಕುಡಿಯುತ್ತೆ. ಮೂರನೇಗ್ಲು ಕಲ್ಟಿವೇಟ್ರು ಮತ್ತು ಡಿಸ್ಕ್ಯಾರೋ ಅಪ್ಲಿಕೇಶನ್ಗಳಿಗೆ ನಾನು ಅವರೇಜ್ ಹೇಳಿದ್ದು. ನೆಕ್ಸ್ಟು ಈ ಟ್ರ್ಯಾಕ್ಟ್ರಿಯ ಪ್ರೈಸ್ ಬಗ್ಗೆ ಮಾತಾಡೋದಾದರೆ, ಈ ಟ್ರ್ಯಾಕ್ಟ್ರಿ ಒಂದೊಂದು ಜಿಲ್ಲೆಯಲ್ಲಿ ಒಬ್ಬೊಬ್ಬ ಡೀಲರ್ ಮೇಲೆ ಆ ಪ್ರೈಸ್ಗಳು ಡಿಪೆಂಡ್ ಆಗಿರುತ್ತೆ. ನಾನೊಂದು ರೌಂಡ್ ಫಿಗರ್ನ ಕೊಡ್ತೀನಿ, ಆನ್ ರೋಡ್ ಪ್ರೈಸ್ನ ನಿಮಗೆ ಹೇಳ್ಬಿಡ್ತೀನಿ. 5,90,000ದಿಂದ ಹಿಡಿದು 6,40,000 ತನಕನೂ ಈ ಟ್ರ್ಯಾಕ್ಟರ್ ಪ್ರೈಸು ಆ ಡೀಲರ್ ಮೇಲ್ಗಡೆ, ಆ ಜಿಲ್ಲೆ ಮೇಲ್ಗಡೆ ಚೇಂಜ್ ಆಗ್ತಾ ಹೋಗುತ್ತೆ. ಇದಿಷ್ಟು ಈ ವಿಡಿಯೋದಾಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರನಾದ ಟೆಕ್ನಿಕಲ್ ಇನ್ಫಾರ್ಮೇಷನ್ಗೋಸ್ಕರ ಕನ್ನಡದಲ್ಲಿ ನಿಮಗೆ ಬೇಗ ತಲುಪಲು ಬೆಲ್ ಐಕಾನ್ನ ಒತ್ತಿ ನೋಟಿಫಿಕೇಷನ್ ಆನ್ ಮಾಡಿ. ನಿಮ್ಮ ಸಬ್ಸ್ಕ್ರಿಪ್ಷನ್ ನಮಗೆ ಒಂಥರ ಪ್ರೋತ್ಸಾಹ ಇದ್ದಂಗೆ. Try to subscribe the channel and bye.